ಸರ್ ನಮಸ್ಕಾರ, ಅದು ಅಶೋಕ್ ಲೇಲನ್ದ್ ದೋಸ್ತ್ ಗಾಡಿ ವಾಟ್ಸಪ್ ಮಾಡಿದ್ರಲ್ಲ, ಏನು ವಿಷಯ?
ಅದೇ ಸರ್, ಬಾಡಿಗೆ ಬೇಕಾಗಿತ್ತು.
ಬಾಡಿಗೆ ಮತ್ತೆ ಕಂಪ್ನಿಗೆ ಎಲ್ಲಾರಿದ್ರೆ ಅಟ್ಯಾಚ್ ಮಾಡ್ತೀರಾ?
ಹ್ಞೂ, ಆಯ್ತು ಸರ್, ಹ್ಞೂ ಸರ್.
ಸರ್, ಕಂಪ್ನಿ ನಿಮ್ಮ ಗಾಡಿ ಬಿಟ್ಟರೆ ಕಂಪ್ನಿಯವ್ರು ನಿಮ್ಮ ಗಾಡಿಗೆ ತಿಂಗಳಿಗೆ ಎಷ್ಟು ಕೊಡ್ಬೇಕು ಅಮೌಂಟು?
ತಿಂಗಳಿಗೆ ಡ್ರೈವರ್ದು ಬಿಟ್ಟು ಒಂದು 15,000 ಕೊಟ್ಟರೆ ಸರ್ ಆಯ್ತು ಸರ್.
ಡ್ರೈವರ್ದು ಬಿಟ್ಟು ಗಾಡಿಗೆ ಎಷ್ಟು, 15,000 ಕೊಟ್ಟರೆ ಸಾಕಾ?
ಹ್ಞೂ, ಸಾಕು ಸರ್.
ಡ್ರೈವರ್ ನೀವು ಹೋಗ್ತೀರಾ, ಗಾಡಿ ಆಟ ಬಿಡ್ತೀರಾ?
ಇಲ್ಲ, ಡ್ರೈವರ್ ನಾವೇ ಹೋಗ್ತೀವಿ ಹೋಗಂದ್ರೆ.
ಎಷ್ಟು ಕೊಡ್ಬೇಕು ನಿಮ್ಮ ಡ್ರೈವರ್ ಕೆಲಸಕ್ಕೆ?
ಡ್ರೈವರ್ ಕಳ್ಸಕ್ಕೆ ಸರ್ ಒಂದು 20,000 ಕೊಟ್ಟರೆ ಆಯ್ತು ಸರ್.
ಎಷ್ಟು ವರ್ಷ ಆಯ್ತು ನಿಮ್ಮ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸು?
ನಾವೊಂದು 3 ವರ್ಷ ಆಯ್ತು ಸರ್.
ನಾರ್ಮಲ್ ಲೈಸೆನ್ಸ್ ಇದೆಯಾ, ಹೆವಿ ಲೈಸೆನ್ಸ್ ಇದೆಯಾ?
ಇಲ್ಲ ಇಲ್ಲ, ನಾರ್ಮಲ್ ಲೈಸೆನ್ಸ್ ಐತಿ.
ಸರ್, ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋದ್ರೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಪೂರ್ತಿ ಲಂಸ ಮಾತಾಡ್ಕೊಂತೀರಾ?
ಕಿಲೋಮೀಟ್ರ್ ಲೆಕ್ಕದಲ್ಲಿ ಹೋಗ್ತೀವಿ ಸರ್, ಕೊಟ್ಟರೆ, ಇಲ್ಲಾಂದ್ರೆ ಲಮ್ಸಮ್ ಆಗಿ ಮಾಡ್ತೀವಿ ಸರ್.
ಹೆಂಗೆ ಒಂದು ಕಿಲೋಮೀಟರ್ ಹೋಗ್ತೀರಾ?
ಕಿಲೋಮೀಟ್ರಿಗೆ 16 ರೂಪಾಯಿ ಸರ್.
ಅದರಲ್ಲಿ ಟೋಲು ಮತ್ತು ಡ್ರೈವರ್ಗೆ ನಿಮ್ಮ ಕಡೆ ಆಗಿರುತ್ತಾ, ಅವ್ರ ಕಡೆ ಆಗಿರುತ್ತಾ?
ಅವ್ರ ಕಡೆನೇ ಆಗಿರುತ್ತೆ ಸರ್ ಟೋಲ್ದು.
ಅವ್ರ ಕಡೆ ಆಗುತ್ತಾ?
ಹ್ಞೂ ಸರ್.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನಿಮ್ಮ ಗಾಡಿ ಇರೋದು?
ತುರುವೇಕೆರೆ ಸರ್.
ಸರ್, ಇಲ್ಲೇ ಲೋಕಲಲ್ಲಿ ಗಾಡಿ ಕಂಪ್ನಿ ಬಿಡ್ತೀರಾ, ಅಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಬಿಡ್ತೀರಾ?
ಎಲ್ಲಾದರೂ ಆಯ್ತು ಸರ್, ಬಿಡ್ತೀವಿ.
ಸರ್, ಬಾಡಿಗೆ ಲೋಕಲ್ ಅಷ್ಟೇ ಹೋಗ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತೀರಾ?
ಎಲ್ಲಾದರೂ ಆಲ್ ಕರ್ನಾಟಕದಲ್ಲಿ ಎಲ್ಲಾದರೂ ಹೋಯ್ತೀವಿ sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರೆ, ನಿಮ್ಮ ಲೋಕಲ್ ಯಾರನ್ನ ಬಾಡಿಗೆ ಕೊಟ್ಟರೆ ಒಂದು ಒಳ್ಳೆ ರೇಟಿಗೆ, ರೀಸನಬಲ್ ರೇಟಿಗೆ ಗಾಡಿ ಬಿಡ್ರಿ.
ಆಯ್ತು sir.
Okay, thank you sir.
ಆಯ್ತು ಸರ್.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.